ಇನ್ನು ಎಲ್ಲೆಲ್ಲಿ ಜಯ ಗಳಿಸಿದೆ, congress ಎಲ್ಲೆಲ್ಲಿ ಜಯ ಗಳಿಸಿದೆ, ಎಲ್ಲೆಲ್ಲಿ ಕಳ್ಕೊಂಡಿದೆ ನೋಡಿದ್ವಿ. BJP ಯ ಲೆಕ್ಕಾಚಾರ ನೋಡೋಣ. 12 ಕ್ಷೇತ್ರಗಳಲ್ಲಿ BJP ಗೆ ಜಯ ಭೇರಿ. ಕೊಡಗು, ಚಿತ್ರದುರ್ಗ, ಚಿಕ್ಕಮಗಳೂರಲ್ಲಿ ಜಯಭೇರಿಯನ್ನ ಬಾರಿಸಿದೆ. ಹಾಗೇನೆ ಬೆಂಗಳೂರು ನಗರ, ದಕ್ಷಿಣ ಕನ್ನಡದಲ್ಲಿ ಜಯಭೇರಿಯನ್ನ ಬಾರಿಸಿದೆ BJP. 12 ಕ್ಷೇತ್ರಗಳಲ್ಲಿ 15 ಕ್ಷೇತ್ರ ಅಂತೂ ನಿರೀಕ್ಷೆ ಇದ್ದೇ ಇದೆ BJP ಗೆ. 12 ಕ್ಷೇತ್ರಗಳಲ್ಲಿ BJP ಜಯಭೇರಿಯನ್ನ ಬಾರಿಸಿದೆ. ಶಿವಮೊಗ್ಗದಲ್ಲಿ BJP ಯ ಅರುಣ್ ಜಯವನ್ನ ಗಳಿಸಿದ್ದಾರೆ. ಧಾರವಾಡ, ಕಲಬುರಗಿಯಲ್ಲಿ BJP ಜಯವನ್ನ ಗಳಿಸಿರೋದು. Ballari ಯಲ್ಲಿ BJP ಅಭ್ಯರ್ಥಿ ಸತೀಶ್ ಗೆಲುವನ್ನ ಸಾಧಿಸಿದ್ದಾರೆ. ಧಾರವಾಡ, ಕಲಬುರಗಿಯಲ್ಲೂ BJP ಜಯವನ್ನ ಪಡ್ಕೊಂಡಿದೆ. ಇನ್ನು Mysuru, ಉತ್ತರ ಕನ್ನಡದಲ್ಲೂ ಕೂಡ ಜಯವನ್ನ ಪಡ್ಕೊಂಡಿದೆ BJP. ವಿಜಯಪುರದಲ್ಲಿ ಒಂದು ಕ್ಷೇತ್ರ BJP ಯ ತೆಕ್ಕೆಗೆ ಬಂದಿದೆ. ಸೊ ಒಟ್ಟಾರೆಯಾಗಿ 12 ಕ್ಷೇತ್ರಗಳಲ್ಲಿ BJP ಜಯವನ್ನ ಗಳಿಸಿರೋದನ್ನ ನಾವು ಗಮನಿಸ್ತಾ ಇದೀವಿ. ಹೊಸ ಕ್ಷೇತ್ರಗಳು ಯಾವುದು BJP ತೆಕ್ಕೆಗೆ ಬಂದಿದೆ ಅದನ್ನ ನೋಡ್ತಾ ಹೋಗೋದಾದ್ರೆ ಉತ್ತರ ಕರ್ನಾಟಕ, Ballari, ಶಿವಮೊಗ್ಗ, ಚಿತ್ರದುರ್ಗ, ಬೆಂಗಳೂರು ನಗರ. ಇವೆಲ್ಲದರ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನ ಕೊಡೋದಕ್ಕೆ ನಮ್ಮ ಪೊಲಿಟಿಕಲ್ ಬ್ಯೂರೋ ಹೆಡ್ ಆಗಿರುವಂತಹ ಚಿದಾನಂದ ಪಟೇಲ್ ನೇರ ಸಂಪರ್ಕದಲ್ಲಿದ್ದಾರೆ. ಚಿದಾನಂದ ಪಟೇಲ್, ಒಂದಷ್ಟು ಕ್ಷೇತ್ರಗಳನ್ನ congress ಕಳ್ಕೊಂಡಿದೆ, ಒಂದಷ್ಟು ಕ್ಷೇತ್ರಗಳನ್ನ ಈಗ ಹೊಸದಾಗಿ ಪಡ್ಕೊಂಡಿದೆ. BJP ಯ ಲೆಕ್ಕಾಚಾರವೂ ಅದೇ, ಯಾವ ರೀತಿಯಾಗಿ ಕೆಲವು ಕ್ಷೇತ್ರಗಳನ್ನ ಪಡ್ಕೊಂಡಿದೆ, ಉಳಿಸಿಕೊಂಡಿದೆ ಅಥವಾ ಕಳ್ಕೊಂಡಿದೆ ಅನ್ನೋದನ್ನ ವಿಶ್ಲೇಷಣೆ ಮಾಡೋದಾದ್ರೆ ಚಿದಾನಂದ ಪಟೇಲ್.
ನವಿತಾ ಜೈನ್, ಈ ಒಂದು ವಿಧಾನ ಪರಿಷತ್ನಲ್ಲಿ BJP ಗೆ ಬಹುಮತಕ್ಕೆ ಬೇಕಾಗಿರುವಂಥದ್ದು 12 ಸ್ಥಾನಗಳು. ಈಗಾಗಲೇ BJP 12 ಸ್ಥಾನಗಳು ಗೆದ್ದಿರುವಂಥದ್ದು. ಕಳೆದ ಬಾರಿ congress ಸರ್ಕಾರದ ಸಂದರ್ಭದಲ್ಲಿ 14 ಸ್ಥಾನಗಳನ್ನು congress ಗೆದ್ದುಕೊಂಡಿತ್ತು. ಆದರೆ ಆ ಲೆಕ್ಕಾಚಾರ ಆಗಿದೆ congress ಗೆ ಇದು ಅತಿ ದೊಡ್ಡ ಲಾಸ್ ಅಂತ ಹೇಳಲಾಗ್ತದೆ. ಸದ್ಯ ಇದೀಗ 9 ಕ್ಷೇತ್ರಗಳಲ್ಲಿ congress ಗೆ ಕ್ಲಿಯರ್ ಆಗಿರ್ತಕ್ಕಂಥದ್ದು. ಇನ್ನು JDS ಕೇವಲ ಒಂದು ಸ್ಥಾನದಲ್ಲಿ ಮಾತ್ರ ಗೆಲುವನ್ನು ಕಂಡಿರುವಂಥದ್ದು, ಹಾಸನ ಕ್ಷೇತ್ರದಲ್ಲಿ ಮಾತ್ರ ಗೆಲುವನ್ನು ಕಂಡಿರುವಂಥದ್ದು. ಪ್ರಮುಖವಾಗಿ congress ಅನೇಕ ಕಡೆ ತನ್ನ ಸ್ಥಾನವನ್ನು ಕಳೆದುಕೊಂಡಿರುವಂಥದ್ದು, ಅಂದರೆ ಹಳೆ ಈ ಹಿಂದೆ ಇದ್ದಂಥದ್ದು ಸ್ಥಾನಗಳನ್ನು ಕಳೆದುಕೊಂಡಿರುವಂಥದ್ದು. ಶಿವಮೊಗ್ಗದಲ್ಲಿ ಪ್ರಸನ್ನ ಕುಮಾರ್ ಅವರು ಸೋತಿರುವಂಥದ್ದು, ಅದು congress ನ ಕ್ಷೇತ್ರವಾಗಿತ್ತು. ಇನ್ನು ಚಿತ್ರದುರ್ಗದಲ್ಲಿ ರಘು ಆಚಾರ್ಯ ಅವರ ಸ್ಥಾನವನ್ನ ಇನ್ನು congress ಕಳೆದುಕೊಂಡಿರುವಂಥದ್ದು, ಅಲ್ಲಿ BJP ಯ ನವೀನ್ ಕುಮಾರ್ ಅವರು ಗೆದ್ದಿರುವಂಥದ್ದು. ಇನ್ನು Ballari ಯಲ್ಲಿ KC ಕೊಂಡಯ್ಯನವರು ಸೋತಿರುವಂಥದ್ದು. ಇನ್ನು ಬೆಂಗಳೂರು ನಗರದಲ್ಲೂ ಕೂಡ congress ನ ನಾರಾಯಣ ಸ್ವಾಮಿ ಇದ್ರು, ಅಲ್ಲಿ ಇದೀಗ BJP ಯ ಗೋಪಿನಾಥ್ ರೆಡ್ಡಿ ಅವರು ಗೆದ್ದಿರುವಂಥದ್ದು. ಇನ್ನು ಹಾಸನದಲ್ಲಿ ಗೋಪಾಲ್ ಸ್ವಾಮಿ ಅವರು ಇದ್ರು, ಆ ಗೋಪಾಲ್ ಸ್ವಾಮಿ ಇದ್ದಂತಹ ಸ್ಥಾನವನ್ನು ಅಲ್ಲಿ JDS ಗೆದ್ದುಕೊಂಡಿರುವಂಥದ್ದು. ಒಟ್ಟಾರೆ 5 ಕಡೆ congress ತನ್ನ ಅಧಿಕಾರ, ಅಂದ್ರೆ ಈ ಹಿಂದೆ ಇದ್ದಂಥ ಅಧಿಕಾರವನ್ನು ಕಳೆದುಕೊಂಡಿರುವಂಥದ್ದು. ಆದರೆ JDS ಎಲ್ಲೊಂದು ಕಡೆ ಮಂಡ್ಯ ಕ್ಷೇತ್ರದಲ್ಲಿ JDS ಸೋಲು ಆಗಿರುವಂಥದ್ದು, ಇದು JDSಗೆ ಅತಿ ದೊಡ್ಡ ಆಘಾತ ಅಂತಲೇ ಹೇಳಲಾಗ್ತದೆ. ಯಾಕಂತ ಹೇಳಿದ್ರೆ ಹಾಸನ ಬಿಟ್ಟರೆ JDSಗೆ ಮೂಲ ನೆಲೆ ಅಂತ ಇರ್ತಕ್ಕಂಥ ಮಂಡ್ಯದಲ್ಲಿ 6 ಜನ JDSನ ಶಾಸಕರು ಇರ್ತಕ್ಕಂಥದ್ದು. JDSನ ಶಾಸಕರಿದ್ದು ಕೂಡ ಸೋತಿರುವಂಥದ್ದು ಎಲ್ಲ ಒಂದ್ ಕಡೆ JDSಗೆ ಇದು ಮರ್ಮಾಘಾತ ಅಂತಲೇ ಹೇಳ್ಬೋದು. ಮತ್ತೊಂದು ಕಡೆ ಪ್ರಮುಖವಾಗಿ Mysuru ನಲ್ಲೂ ಕೂಡ ಎಲ್ಲೊಂದು ಕಡೆ JDSಗೆ ಅವಕಾಶ ಇದೆ. ಎರಡನೇ ಪ್ರಶಸ್ತಿ ಮತಗಳಲ್ಲಿ JDSಗೆ ಅವಕಾಶ ಇತ್ತು. ಆದರೆ ಅಲ್ಲಿ BJP ಗೆದ್ದಿರುವಂಥದ್ದು. ಒಟ್ಟಾರೆ ಸದ್ಯ ಪರ್ಫಾರ್ಮೆನ್ಸ್ ನೋಡಿದ್ರೆ BJPಗೆ ಬೇಕಾಗಿರ್ತಕ್ಕಂಥ ಬಹುಮತಕ್ಕೆ ಸಂಬಂಧಪಟ್ಟಾಗ 12 ಕ್ಷೇತ್ರಗಳಲ್ಲಿ ಈಗಾಗಲೇ ಗೆಲುವನ್ನು ಕಂಡಿರುವಂಥದ್ದು. ಪ್ರಮುಖವಾಗಿ ನಾವು ಹಾವೇರಿ ಧಾರವಾಡ ಕ್ಷೇತ್ರವನ್ನು ನೋಡ್ತಾ ಹೋದ್ರೆ ಹಾವೇರಿ ಧಾರವಾಡ ಕ್ಷೇತ್ರದಲ್ಲಿ ಇದು BJPಗೆ ಅತಿ ದೊಡ್ಡ ಶಾಕ್ ಅಂತ ಹೇಳಲಾಗ್ತದೆ. ಯಾಕಂತ ಹೇಳಿದ್ರೆ ಅಲ್ಲಿ ಮೊದಲ ಪ್ರಾಶಸ್ತ್ಯದ ಮತಗಳಲ್ಲಿ ಮಾಜಿ ಮುಖ್ಯಮಂತ್ರಿ ಆಗಿರ್ತಕ್ಕಂಥ ಜಗದೀಶ್ ಶೆಟ್ಟರ್ ಅವರ ಸಹೋದರ ಪ್ರದೀಪ್ ಶೆಟ್ಟರ್ ಅವರು ಗೆಲ್ಲಬೇಕಾಗಿತ್ತು. ಆದ್ರೆ ಇಲ್ಲಿ ಎಲ್ಲೊಂದ್ ಕಡೆ ಮಲ್ಲಿಕಾರ್ಜುನ ಅಂತೇಳಿ ಒಬ್ಬ ಪಕ್ಷೇತರ ಅಭ್ಯರ್ಥಿಯ ಕಣಕ್ಕಿಳಿದ್ರು. ಅವರು ಈ ಹಿಂದೆ BJPಲಿದ್ರು ಮತ್ತು ಆ ಪಕ್ಷೇತರ ಅಭ್ಯರ್ಥಿಯನ್ನ ಮುಖ್ಯಮಂತ್ರಿ ಬಸವರಾಜ ಬೊಮ್ಮಾಯಿಯವರೇ ಜಗದೀಶ್ ಶೆಟ್ಟರ್ ಅವರಿಗೆ ಟಾಂಗ್ ಕೊಡ್ಲಿಕ್ಕೆ ಹಿನ್ನಡೆ ಆಗ್ಲಿಕ್ಕೆ ಹಾಕಿದ್ರೆ ಎಂಬ ಸುದ್ದಿ ಹಬ್ಬಿತ್ತು. ಇದೀಗ ಪಕ್ಷೇತರ ಅಭ್ಯರ್ಥಿಯ ಕಾರಣಕ್ಕಾಗಿ ಮೊದಲ ಪ್ರಾಶಸ್ತ್ಯ ಮತಗಳಲ್ಲಿ congress ಗೆಲುವು ಮುಖಾಂತರ congress ನ ಸಲೀಂ ಅಹಮದ್ ಪಡೆ ಮುಖಾಂತರ ಇದು ಎಲ್ಲೊಂದ್ ಕಡೆ ಚುನಾವಣೆಯಲ್ಲಿ ಅಲ್ಲಿ ಎರಡನೇ ಪ್ರಾಶಸ್ತ್ಯ ಮತಗಳಿಂದ ಪ್ರದೀಪ್ ಶೆಟ್ಟರ್ ಅವರು ಗೆದ್ರು ಕೂಡ ಜಗದೀಶ್ ಶೆಟ್ಟರ್ ಅವರಿಗೆ ಮುಖಭಂಗ ಅಂತಲೇ ಹೇಳಲಾಗ್ತಿದೆ. Navita Jain.
Okay, thank you Chidanand Patel ಡೀಟೇಲ್ಸ್ಗೆ. ಇನ್ನು ಭದ್ರಕೋಟೆಯಲ್ಲಿ ಜೆಡಿಎಸ್ಗೆ ಮುಖಭಂಗ ಆಗಿದೆ. ಗೌಡ್ರ ತವರು ಕ್ಷೇತ್ರ ಒಂದೇ ಈಗ ಜೆಡಿಎಸ್ಗೆ ಇರೋದು. ಹಾಸನದಲ್ಲಿ ಮಾತ್ರ ಗೆದ್ದು ಬೀಗಿದೆ ಜೆಡಿಎಸ್. ಇಲ್ಲಿಯವರೆಗೆ ಲೆಕ್ಕಾಚಾರ 4 ಕ್ಷೇತ್ರಗಳನ್ನ ಪಡ್ಕೊಂಡಿತ್ತು ಜೆಡಿಎಸ್ ಇಲ್ಲಿವರೆಗೂ ಕೂಡ. ಆದ್ರೆ ಈಗ ಕೇವಲ ಒಂದು ಸ್ಥಾನಕ್ಕೆ ತೃಪ್ತಿ ಪಟ್ಟುಕೊಳ್ಳುವ ಹಾಗೆ ಆಗಿದೆ. ಹಾಕಿರುವಂತಹ 6 ಕ್ಷೇತ್ರಗಳ ಪೈಕಿ ಈಗ ಒಂದು ಕ್ಷೇತ್ರದಲ್ಲಿ ಗೆಲುವನ್ನ ಸಾಧಿಸಿದೆ. ಭದ್ರಕೋಟೆಯಲ್ಲೇ ಜೆಡಿಎಸ್ಗೆ ತೀವ್ರ ಮುಖಭಂಗ ಆಗಿರೋದು. ಸೂರಜ್ ರೇವಣ್ಣ ಹೊರತುಪಡಿಸಿದ್ರೆ ಯಾರು ಕೂಡ ಗೆಲುವನ್ನ ಸಾಧಿಸಿಲ್ಲ. ಜೆಡಿಎಸ್ಗೆ ಮಂಡ್ಯ, Mysuru ಭದ್ರ ಬುನಾದಿಯಾಗಿತ್ತು. ಆದ್ರೆ ಆ ಕ್ಷೇತ್ರಗಳಲ್ಲೇ ಈಗ ಜೆಡಿಎಸ್ ತೀವ್ರ ಮುಖಭಂಗವನ್ನ ಅನುಭವಿಸಿದೆ. ಮಂಡ್ಯ, ಮೈಸೂರಲ್ಲೇ ತೀವ್ರ ಮುಖಭಂಗ ಅನುಭವಿಸಿರೋದ್ರಿಂದ ಮಂಡ್ಯದಲ್ಲಿ ಜೆಡಿಎಸ್ ಅಭ್ಯರ್ಥಿ ಕೂಡ ಸೋಲನ್ನ ಅನುಭವಿಸಿದ್ದಾರೆ. ಮೈಸೂರಲ್ಲೂ ಸೋತು ಸುಣ್ಣ ಆಗಿದ್ದಾರೆ ಜೆಡಿಎಸ್ ಅಭ್ಯರ್ಥಿ. ತನ್ನ ಗಟ್ಟಿ ನೆಲೆಯನ್ನೇ ಈಗ ಜೆಡಿಎಸ್ ಕಳೆದುಕೊಳ್ತಾ ಇದೆ. ಹಾಸನಕ್ಕೆ ಮಾತ್ರ ಸೀಮಿತ ಆಗತ್ತಾ ಜೆಡಿಎಸ್ ಅನ್ನುವಂತಹ ಪ್ರಶ್ನೆಗಳನ್ನ, ಅನ್ನುವಂತಹ ಸಂಶಯಗಳನ್ನ ಈ ಒಂದು ರಿಸಲ್ಟ್ ಈಗ ಹುಟ್ಟು ಹಾಕಿದೆ. ಒಂದು ರೀತಿಯಲ್ಲಿ ಸಾಕಷ್ಟು ಲೆಕ್ಕಾಚಾರಗಳಿತ್ತು. ಈ ಹಿಂದಿನ ಒಂದು ಲೆಕ್ಕಾಚಾರವನ್ನ ನೋಡಿದ್ರೆ ಜೆಡಿಎಸ್ ಅಲ್ಲಿ ನಿರ್ಣಾಯಕ ಆಗಿತ್ತು, ಸಪೋರ್ಟ್ ಕೂಡ ಆಗಿತ್ತು ಅನ್ನೋದನ್ನ ನಾವು ಗಮನಿಸಬೇಕಾಗುತ್ತೆ. ಬಟ್ ಈ ಸಲದ ಲೆಕ್ಕಾಚಾರ ಹಾಗಿಲ್ಲ. ಈ ಸಲದ ಲೆಕ್ಕಾಚಾರವನ್ನ ನಾವು ಗಮನಿಸಿದ್ರೆ ಕೇವಲ ಜೆಡಿಎಸ್ ಒಂದು ಸ್ಥಾನದಲ್ಲಿ ಮಾತ್ರ ಗೆಲುವನ್ನು ಸಾಧಿಸೋದಕ್ಕೆ ಸಾಧ್ಯ ಆಗಿತ್ತು. ಇದಕ್ಕೆ ಸಾಕಷ್ಟು ಕಾರಣಗಳು ಕೂಡ ಇದ್ದಿದ್ದನ್ನ ನಾವು ಗಮನಿಸ್ತಾ ಇದ್ದೀವಿ. ಅಭ್ಯರ್ಥಿಯ ವಿಚಾರದಿಂದ ಹಿಡಿದು ಅಥವಾ ಒಳ ಒಪ್ಪಂದಗಳ ವಿಚಾರ ಆಗಿರ್ಬೋದು, ಅಲ್ಲಿ ಸ್ಥಳೀಯವಾಗಿ ಕೊಟ್ಟಂತಹ ಒಂದಷ್ಟು ಅಧಿಕಾರ ಆಗಿರ್ಬೋದು, ಇವೆಲ್ಲವೂ ಕೂಡ ಲೆಕ್ಕಾಚಾರಗಳನ್ನ ನಾವು ಗಮನಿಸಬಹುದು. ಬಟ್ ಫೈನಲಿ ಒಂದು ಕ್ಷೇತ್ರವನ್ನ ಪಡ್ಕೊಳ್ಳೋದಕ್ಕಷ್ಟೇ ಸಾಧ್ಯ ಆಗಿರೋದು. ಹಾಸನಕ್ಕೆ ಮಾತ್ರ ಹಾಗಿದ್ರೆ ಜೆಡಿಎಸ್ ಸೀಮಿತ ಆಗತ್ತಾ ಅನ್ನುವಂತಹ ಪ್ರಶ್ನೆಯನ್ನ ಹುಟ್ಟು ಹಾಕಿದೆ. ಎಸ್, congress, BJP, ಜೆಡಿಎಸ್ ನ ಲೆಕ್ಕಾಚಾರಗಳನ್ನ ನಾವು ನೋಡ್ತಾ ಇದೀವಿ. ಕಳ್ಕೊಂಡಿದ್ದು ಪಡ್ಕೊಂಡಿದ್ದು.